ತನಕ ವಿಧಾನಸೌಧವನ್ನ ಹೊರಗಿನಿಂದ ಜನ ಕಣ್ತುಂಬಿಕೊಳ್ತಾ ಇದ್ರು. ವಿಧಾನಸೌಧದ ಮುಂಭಾಗದಲ್ಲಿ ನಿಂತು ಫೋಟೋವನ್ನ ಕ್ಲಿಕ್ಕಿಸೋ ಮೂಲಕ ಸಂಭ್ರಮಿಸ್ತಿದ್ರು. ಆದ್ರೆ ಈಗ ಮುಕ್ತವಾಗಿ ವಿಧಾನಸೌಧದ ಒಳಗೆ ಎಂಟ್ರಿಯನ್ನ ಕೊಟ್ಟು ಅದನ್ನ ನೋಡುವಂತಹ ಅವಕಾಶ ಸಿಕ್ಕಿದೆ. ಎಲ್ಲೊಂದ್ ಕಡೆ ವಿಧಾನಸೌಧದ ಬಗ್ಗೆ ಸಾಕಷ್ಟು ಕುತೂಹಲ ಇರುತ್ತೆ. ಈ ಕುತೂಹಲವನ್ನ ತಣಿಸೋದಕ್ಕೆ ಈ ರೀತಿಯ ಒಂದು ನಿರ್ಧಾರವನ್ನ ಜನ ಮುಕ್ತವಾಗಿ ಸ್ವಾಗತಿಸ್ತಾ ಇದ್ದಾರೆ. ಕೆಲವೊಂದು ಅಂದ್ರೆ ಒಂದು ಫ್ಯಾಮಿಲಿ ಬಂದಿದ್ದಾರೆ, ಅವರನ್ನ ಫಸ್ಟ್ ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಯಾಕಂದ್ರೆ ಆನ್ಲೈನ್ ನಲ್ಲಿ ಬುಕ್ಕಿಂಗ್ ಅನ್ನ ಮಾಡ್ಕೊಳ್ಬೇಕು. ಕಡೆ ಕ್ಷಣದಲ್ಲಿ ಆನ್ಲೈನ್ ಬುಕ್ಕಿಂಗ್ ಆಗ್ಲಿಲ್ಲ ಅಂತ ಹೇಳಿ ಆಫ್ಲೈನ್ ಅಲ್ಲಿ ಏನಾದ್ರೂ ನಮಗೆ ಚಾನ್ಸ್ ಸಿಗುತ್ತಾ ಅಂತ ಹೇಳಿ ಅವರು ಬಂದಿದ್ದಾರೆ. ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸರ್ ಹೇಳಿ, ಸರ್ಕಾರದ ವತಿಯಿಂದ ಈ ರೀತಿಯ ಗೈಡ್ ಟೂರ್ನ ವಿಧಾನಸೌಧಕ್ಕೆ ಅಂತ ಆಲೋಚನೆಯನ್ನ ಮಾಡಿದ್ದಾರೆ, ಏನ್ ಹೇಳ್ತೀರಾ? ನಿಮಗೆ ಬುಕಿಂಗ್ ಟೈಮಲ್ಲಿ ಸಿಕ್ಕಿಲ್ಲ ಅಂತಂದ್ರೆ ಎಲ್ಲಿಂದ ಬಂದಿರೋದು ನೀವು ಅಂತ?
ನಾವು ಚಿಕ್ಕಮಗಳೂರಿಂದ ಬಂದೀವಿ. ಒಳಗಡೆ ಬಿಟ್ಟರೆ, ಇವತ್ತೇ ಬಿಟ್ಟರೆ ಭಾರಿ ಅನುಕೂಲ, ಖುಷಿ ಆಗುತ್ತೆ ನಮಗೆ. ಆಫ್ಲೈನ್ ಬಿಟ್ಟರೆ ಆನ್ಲೈನು ನಮಗೆ ಗೊತ್ತಿಲ್ಲ, ನಾವು ಹಂಗೆ ಬಂದಿದ್ದೀವಮ್ಮ.
ಮೇಡಮ್, ನೀವೇನಾದ್ರೂ ಈ ಹಿಂದೆ ಬಂದಿದ್ರಾ? ಏನಾದ್ರೂ ನೆನಪಿದ್ಯಾ?
ಹೇಳಿದ್ನಲ್ಲ ನಾನು ಒಂದು 6, ನನಗೀಗ 70 ಇಯರ್ಸು, ಒಂದು 60 ಇಯರ್ಸ್ ಬ್ಯಾಕ್ ಬಂದಿರ್ಬೋದೇನೋ ಅಂತ ಒಂದು ಸ್ವಲ್ಪ ಮಸ್ಕಾಗಿರೋ ನೆನಪು, ಒಳಗಡೆ ಎಲ್ಲ ನೋಡಿದ ನೆನಪು, ಬಟ್ ಏನು ಜ್ಞಾಪಕ ಇಲ್ಲ ನನಗೆ. ಹೊರಗಡೆಯಿಂದ ನಾವು ನಮ್ದು ಚಿಕ್ಕಮಂಗ್ಳೂರಲ್ವಾ, ನಾವು ಟಿವಿಗಳಲ್ಲಿ ಸಿನಿಮಾಗಳೆಲ್ಲ ವಿಧಾನಸೌಧ ಮತ್ತೆ ಏನಾದ್ರು ಫಂಕ್ಷನ್ಗಳು ಅಥವಾ ಪೇಪರ್ ಫೋಟೋಸು ಟಿವಿಯಲ್ಲೆಲ್ಲ ನೋಡ್ತೀವಲ್ಲ, ನಮಗೇನೋ ಖುಷಿ. ಇದ್ರ ಮುಂದೆ ಬಂದಿರೋದೇ ನನಗೆ ಸಂತೋಷ ಅನ್ನಿಸ್ತಾ ಇದೆ. ಒಳಗಡೆ ಬಿಟ್ಟರೆ ತುಂಬ ಸಂತೋಷ, ಬಿಟ್ಟಿಲ್ಲ ಅಂದ್ರೆ ಕೊನೆ ಪಕ್ಷ ಹೊರಗಡೆಯಿಂದ ದರ್ಶನ ಮಾಡ್ಕೊಂಡು ಹೋಗೋ ಖುಷಿ ನನಗಿದೆ.
ಸರ್, ನೀವೇನಾದ್ರೂ ಆನ್ಲೈನ್ ಟ್ರೈ ಮಾಡಿದ್ರ? ಹೇಗಿದೆ ಪ್ರೋಸೆಸ್ ಅಂತ? ಈಸಿ?
ಪ್ರೋಸೆಸ್ ಈಸಿ ಇದೆ. ನಾವು ಮೇ ಬಿ ತುಂಬ ಮುಂಚೆನೇ ಟ್ರೈ ಮಾಡಬೇಕಿತ್ತು, ಅನ್ಫಾರ್ಚುನೇಟ್ಲಿ ಟ್ರೈ ಮಾಡಲಿಲ್ಲ. ನಿನ್ನೆ ಯಾವುದೂ ಸ್ಲಾಟ್ ಸಿಗಲಿಲ್ಲ. ಬಟ್ ಏನು ಹಾಕಿದ್ದಾರೆ ಅಂತಂದರೆ, ಇಲ್ಲಿ ಬಂದು ಟ್ರೈ ಮಾಡಿ, ಏನಾದರೂ ಅವೈಲಬಲ್ ಇದ್ದರೆ ಇಲ್ಲೂ ಬಿಡ್ತೀವಿ ಅಂತ ಹಾಕಿದ್ರು. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೇವೆ. ಅದೇ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳ್ತಾರೆ. ಆ ಲೈನ್ ಯಾವಾಗಲೂ ತಲೆಯಲ್ಲಿ ಹಂಗೆ ಮೆಮೊರಿಯಾಗಿ ಉಳಿದಿದೆ,
ವಿಧಾನಸೌಧ ಅಂದ್ರೆ ನೆನಪಾಗುತ್ತದೆ.
ಅದೇ ನೆನಪಾಗತ್ತೆ. ಹೌದು, ಹಾಗಾಗಿ.
ಹೆಂಗಲ್ಲ ಅನುಮಾನ.
ಒಂದು ಕುಟುಂಬನ ಮಾತಾಡ್ಸಿದ್ವಿ. ಅಂದ್ರೆ ಇದು ಆನ್ಲೈನ್ ನಲ್ಲಿ ಟಿಕೆಟ್ ನ ಬುಕ್ ಮಾಡ್ಕೊಳ್ಬೇಕಾಗಿತ್ತು. 50 ರೂಪಾಯಿನ ಕೊಟ್ಟು ವೀಕ್ಷಣೆಯನ್ನ ಮಾಡ್ಬೋದಾಗಿತ್ತು. ಆ ತನಕ ವಿಧಾನಸೌಧವನ್ನ ಹೊರಗಿನಿಂದ ಜನ ಕಣ್ತುಂಬಿಕೊಳ್ತಾ ಇದ್ರು. ವಿಧಾನಸೌಧದ ಮುಂಭಾಗದಲ್ಲಿ ನಿಂತು ಫೋಟೋವನ್ನ ಕ್ಲಿಕ್ಕಿಸೋ ಮೂಲಕ ಸಂಭ್ರಮಿಸ್ತಿದ್ರು. ಆದ್ರೆ ಈಗ ಮುಕ್ತವಾಗಿ ವಿಧಾನಸೌಧದ ಒಳಗೆ ಎಂಟ್ರಿಯನ್ನ ಕೊಟ್ಟು ಅದನ್ನ ನೋಡುವಂತಹ ಅವಕಾಶ ಸಿಕ್ಕಿದೆ. ಎಲ್ಲೊಂದ್ ಕಡೆ ವಿಧಾನಸೌಧದ ಬಗ್ಗೆ ಸಾಕಷ್ಟು ಕುತೂಹಲ ಇರುತ್ತೆ. ಈ ಕುತೂಹಲವನ್ನ ತಣಿಸೋದಕ್ಕೆ ಈ ರೀತಿಯ ಒಂದು ನಿರ್ಧಾರವನ್ನ ಜನ ಮುಕ್ತವಾಗಿ ಸ್ವಾಗತಿಸ್ತಾ ಇದ್ದಾರೆ. ಕೆಲವೊಂದು ಅಂದ್ರೆ ಒಂದು ಫ್ಯಾಮಿಲಿ ಬಂದಿದ್ದಾರೆ, ಅವರನ್ನ ಫಸ್ಟ್ ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಯಾಕಂದ್ರೆ ಆನ್ಲೈನ್ ನಲ್ಲಿ ಬುಕ್ಕಿಂಗ್ ಅನ್ನ ಮಾಡ್ಕೊಳ್ಬೇಕು. ಕಡೆ ಕ್ಷಣದಲ್ಲಿ ಆನ್ಲೈನ್ ಬುಕ್ಕಿಂಗ್ ಆಗ್ಲಿಲ್ಲ ಅಂತ ಹೇಳಿ ಆಫ್ಲೈನ್ ಅಲ್ಲಿ ಏನಾದ್ರೂ ನಮಗೆ ಚಾನ್ಸ್ ಸಿಗುತ್ತಾ ಅಂತ ಹೇಳಿ ಅವರು ಬಂದಿದ್ದಾರೆ. ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸರ್ ಹೇಳಿ, ಸರ್ಕಾರದ ವತಿಯಿಂದ ಈ ರೀತಿಯ ಗೈಡ್ ಟೂರ್ನ ವಿಧಾನಸೌಧಕ್ಕೆ ಅಂತ ಆಲೋಚನೆಯನ್ನ ಮಾಡಿದ್ದಾರೆ, ಏನ್ ಹೇಳ್ತೀರಾ? ನಿಮಗೆ ಬುಕಿಂಗ್ ಟೈಮಲ್ಲಿ ಸಿಕ್ಕಿಲ್ಲ ಅಂತಂದ್ರೆ ಎಲ್ಲಿಂದ ಬಂದಿರೋದು ನೀವು ಅಂತ?
ನಾವು ಚಿಕ್ಕಮಗಳೂರಿಂದ ಬಂದೀವಿ. ಒಳಗಡೆ ಬಿಟ್ಟರೆ, ಇವತ್ತೇ ಬಿಟ್ಟರೆ ಭಾರಿ ಅನುಕೂಲ, ಖುಷಿ ಆಗುತ್ತೆ ನಮಗೆ.
ಆಫ್ಲೈನ್ ಬಿಟ್ಟರೆ. ಆನ್ಲೈನು ನಮಗೆ ಗೊತ್ತಿಲ್ಲ, ನಾವು ಹಂಗೆ ಬಂದಿದ್ದೀವಮ್ಮ.
ಮೇಡಮ್, ನೀವೇನಾದ್ರೂ ಈ ಹಿಂದೆ ಬಂದಿದ್ರಾ? ಏನಾದ್ರೂ ನೆನಪಿದ್ಯಾ?
ಹೇಳಿದ್ನಲ್ಲ ನಾನು ಒಂದು ಸಿಕ್ಸ್, ನನಗೀಗ 70 ಇಯರ್ಸು, ಒಂದು 60 ಇಯರ್ಸ್ ಬ್ಯಾಕ್ ಬಂದಿರ್ಬೋದೇನೋ ಅಂತ ಒಂದು ಸ್ವಲ್ಪ ಮಸ್ಕಾಗಿರೋ ನೆನಪು, ಒಳಗಡೆ ಎಲ್ಲ ನೋಡಿದ ನೆನಪು, ಬಟ್ ಏನು ಜ್ಞಾಪಕ ಇಲ್ಲ ನನಗೆ. ಹೊರಗಡೆಯಿಂದ ನಾವು ನಮ್ದು ಚಿಕ್ಕಮಂಗ್ಳೂರಲ್ವಾ, ನಾವು ಟಿವಿಗಳಲ್ಲಿ ಸಿನಿಮಾಗಳೆಲ್ಲ ವಿಧಾನಸೌಧ ಮತ್ತೆ ಏನಾದ್ರು ಫಂಕ್ಷನ್ಗಳ ಅಥವಾ ಪೇಪರ್ ಫೋಟೋಸು ಟಿವಿಯಲ್ಲೆಲ್ಲ ನೋಡ್ತೀವಲ್ಲ, ನಮಗೇನೋ ಖುಷಿ. ಇದ್ರ ಮುಂದೆ ಬಂದಿರೋದೇ ನನಗೆ ಸಂತೋಷ ಅನ್ನಿಸ್ತಾ ಇದೆ. ಒಳಗಡೆ ಬಿಟ್ಟರೆ ತುಂಬ ಸಂತೋಷ, ಬಿಟ್ಟಿಲ್ಲ ಅಂದರೆ ಕೊನೆ ಪಕ್ಷ ಹೊರಗಡೆಯಿಂದ ದರ್ಶನ ಮಾಡ್ಕೊಂಡು ಹೋಗೋ ಖುಷಿ ನನಗಿದೆ.
ಸರ್, ನೀವೇನಾದ್ರೂ ಆನ್ಲೈನ್ ಟ್ರೈ ಮಾಡಿದ್ರ? ಹೇಗಿದೆ ಪ್ರೋಸೆಸ್ ಅಂತ? ಈಸಿ
ಪ್ರೊಸೆಸ್ ಈಸಿ ಇದೆ. ನಾವು ಮೇ ಬಿ ತುಂಬ ಮುಂಚೆನೇ ಟ್ರೈ ಮಾಡಬೇಕಿತ್ತು, ಅನ್ಫಾರ್ಚುನೇಟ್ಲಿ ಟ್ರೈ ಮಾಡಲಿಲ್ಲ. ನಿನ್ನೆ ಯಾವುದೂ ಸ್ಲಾಟ್ ಸಿಗಲಿಲ್ಲ. ಬಟ್ ಏನು ಹಾಕಿದ್ದಾರೆ ಅಂತಂದರೆ, ಇಲ್ಲಿ ಬಂದು ಟ್ರೈ ಮಾಡಿ, ಏನಾದರೂ ಅವೈಲಬಲ್ ಇದ್ದರೆ ಇಲ್ಲೂ ಬಿಡ್ತೀವಿ ಅಂತ ಹಾಕಿದ್ರು. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೇವೆ. ಅದೇ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳ್ತಾರೆ. ಆ ಲೈನ್ ಯಾವಾಗಲೂ ತಲೆಯಲ್ಲಿ ಹಂಗೆ ಮೆಮೊರಿಯಾಗಿ ಉಳಿದಿದೆ,
ವಿಧಾನಸೌಧ ಅಂದ್ರೆ ನೆನಪಾಗುತ್ತದೆ.
ಅದೇ ನೆನಪಾಗತ್ತೆ. ಹೌದು, ಹಾಗಾಗಿ
ಹೆಂಗಲ್ಲ ಅನುಮಾನ.
ಒಂದು ಕುಟುಂಬನ ಮಾತಾಡ್ಸಿದ್ವಿ. ಅಂದ್ರೆ ಇದು ಆನ್ಲೈನ್ ನಲ್ಲಿ ಟಿಕೆಟ್ ನ ಬುಕ್ ಮಾಡ್ಕೊಳ್ಬೇಕಾಗಿತ್ತು. 50 ರೂಪಾಯಿನ ಕೊಟ್ಟು ವೀಕ್ಷಣೆಯನ್ನ ಮಾಡ್ಬೋದಾಗಿತ್ತು. ಆ ತನಕ ವಿಧಾನಸೌಧವನ್ನ ಹೊರಗಿನಿಂದ ಜನ ಕಣ್ತುಂಬಿಕೊಳ್ತಾ ಇದ್ರು. ವಿಧಾನಸೌಧದ ಮುಂಭಾಗದಲ್ಲಿ ನಿಂತು ಫೋಟೋವನ್ನ ಕ್ಲಿಕ್ಕಿಸೋ ಮೂಲಕ ಸಂಭ್ರಮಿಸ್ತಿದ್ರು. ಆದ್ರೆ ಈಗ ಮುಕ್ತವಾಗಿ ವಿಧಾನಸೌಧದ ಒಳಗೆ ಎಂಟ್ರಿಯನ್ನ ಕೊಟ್ಟು ಅದನ್ನ ನೋಡುವಂತಹ ಅವಕಾಶ ಸಿಕ್ಕಿದೆ. ಎಲ್ಲೊಂದ್ ಕಡೆ ವಿಧಾನಸೌಧದ ಬಗ್ಗೆ ಸಾಕಷ್ಟು ಕುತೂಹಲ ಇರುತ್ತೆ. ಈ ಕುತೂಹಲವನ್ನ ತಣಿಸೋದಕ್ಕೆ ಈ ರೀತಿಯ ಒಂದು ನಿರ್ಧಾರವನ್ನ ಜನ ಮುಕ್ತವಾಗಿ ಸ್ವಾಗತಿಸ್ತಾ ಇದ್ದಾರೆ. ಕೆಲವೊಂದು ಅಂದ್ರೆ ಒಂದು ಫ್ಯಾಮಿಲಿ ಬಂದಿದ್ದಾರೆ, ಅವರನ್ನ ಫಸ್ಟ್ ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಯಾಕಂದ್ರೆ ಆನ್ಲೈನ್ ನಲ್ಲಿ ಬುಕ್ಕಿಂಗ್ ಅನ್ನ ಮಾಡ್ಕೊಳ್ಬೇಕು. ಕಡೆ ಕ್ಷಣದಲ್ಲಿ ಆನ್ಲೈನ್ ಬುಕ್ಕಿಂಗ್ ಆಗ್ಲಿಲ್ಲ ಅಂತ ಹೇಳಿ ಆಫ್ಲೈನ್ ಅಲ್ಲಿ ಏನಾದ್ರೂ ನಮಗೆ ಚಾನ್ಸ್ ಸಿಗುತ್ತಾ ಅಂತ ಹೇಳಿ ಅವರು ಬಂದಿದ್ದಾರೆ. ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸರ್ ಹೇಳಿ, ಸರ್ಕಾರದ ವತಿಯಿಂದ ಈ ರೀತಿಯ ಗೈಡ್ ಟೂರ್ನ ವಿಧಾನಸೌಧಕ್ಕೆ ಅಂತ ಆಲೋಚನೆಯನ್ನ ಮಾಡಿದ್ದಾರೆ. ಏನ್ ಹೇಳ್ತೀರಾ? ನಿಮಗೆ ಬುಕಿಂಗ್ ಟೈಮಲ್ಲಿ ಸಿಕ್ಕಿಲ್ಲ ಅಂತಂದ್ರೆ ಎಲ್ಲಿಂದ ಬಂದಿರೋದು ನೀವು ಅಂತ?
ನಾವು ಚಿಕ್ಕಮಗಳೂರಿಂದ ಬಂದೀವಿ. ಒಳಗಡೆ ಬಿಟ್ಟರೆ, ಇವತ್ತೇ ಬಿಟ್ಟರೆ ಭಾರಿ ಅನುಕೂಲ, ಖುಷಿ ಆಗುತ್ತೆ ನಮಗೆ. ಆಫ್ಲೈನ್ ಬಿಟ್ಟರೆ ಆನ್ಲೈನು ನಮಗೆ ಗೊತ್ತಿಲ್ಲ, ನಾವು ಹಂಗೆ ಬಂದಿದ್ದೀವಮ್ಮ.
ಮೇಡಮ್, ನೀವೇನಾದ್ರೂ ಈ ಹಿಂದೆ ಬಂದಿದ್ರಾ? ಏನಾದ್ರೂ ನೆನಪಿದ್ಯಾ?
ಹೇಳಿದ್ನಲ್ಲ ನಾನು ಒಂದು ಸಿಕ್ಸ್, ನನಗೀಗ 70 ಇಯರ್ಸು, ಒಂದು 60 ಇಯರ್ಸ್ ಬ್ಯಾಕ್ ಬಂದಿರ್ಬೋದೇನೋ ಅಂತ ಒಂದು ಸ್ವಲ್ಪ ಮಸ್ಕಾಗಿರೋ ನೆನಪು, ಒಳಗಡೆ ಎಲ್ಲ ನೋಡಿದ ನೆನಪು, ಬಟ್ ಏನು ಜ್ಞಾಪಕ ಇಲ್ಲ ನನಗೆ. ಹೊರಗಡೆಯಿಂದ ನಾವು ನಮ್ದು ಚಿಕ್ಕಮಂಗ್ಳೂರಲ್ವಾ, ನಾವು ಟಿವಿಗಳಲ್ಲಿ ಸಿನಿಮಾಗಳೆಲ್ಲ ವಿಧಾನಸೌಧ ಮತ್ತೆ ಏನಾದ್ರು ಫಂಕ್ಷನ್ಗಳ ಅಥವಾ ಪೇಪರ್ ಫೋಟೋಸು ಟಿವಿಯಲ್ಲೆಲ್ಲ ನೋಡ್ತೀವಲ್ಲ, ನಮಗೇನೋ ಖುಷಿ. ಇದ್ರ ಮುಂದೆ ಬಂದಿರೋದೇ ನನಗೆ ಸಂತೋಷ ಅನ್ನಿಸ್ತಾ ಇದೆ. ಒಳಗಡೆ ಬಿಟ್ಟರೆ ತುಂಬ ಸಂತೋಷ, ಬಿಟ್ಟಿಲ್ಲ ಅಂದರೆ ಕೊನೆ ಪಕ್ಷ ಹೊರಗಡೆಯಿಂದ ದರ್ಶನ ಮಾಡ್ಕೊಂಡು ಹೋಗೋ ಖುಷಿ ನನಗಿದೆ.
ಸರ್, ನೀವೇನಾದ್ರೂ ಆನ್ಲೈನ್ ಟ್ರೈ ಮಾಡಿದ್ರ? ಹೇಗಿದೆ ಪ್ರೋಸೆಸ್ ಅಂತ? ಈಸಿ
ಪ್ರೊಸೆಸ್ ಈಸಿ ಇದೆ. ನಾವು ಮೇ ಬಿ ತುಂಬ ಮುಂಚೆನೇ ಟ್ರೈ ಮಾಡಬೇಕಿತ್ತು, ಅನ್ಫಾರ್ಚುನೇಟ್ಲಿ ಟ್ರೈ ಮಾಡಲಿಲ್ಲ. ನಿನ್ನೆ ಯಾವುದೂ ಸ್ಲಾಟ್ ಸಿಗಲಿಲ್ಲ. ಬಟ್ ಏನು ಹಾಕಿದ್ದಾರೆ ಅಂತಂದರೆ, ಇಲ್ಲಿ ಬಂದು ಟ್ರೈ ಮಾಡಿ, ಏನಾದರೂ ಅವೈಲಬಲ್ ಇದ್ದರೆ ಇಲ್ಲೂ ಬಿಡ್ತೀವಿ ಅಂತ ಹಾಕಿದ್ರು. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೇವೆ. ಅದೇ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳ್ತಾರೆ. ಆ ಲೈನ್ ಯಾವಾಗಲೂ ತಲೆಯಲ್ಲಿ ಹಂಗೆ ಮೆಮೊರಿಯಾಗಿ ಉಳಿದಿದೆ,
ವಿಧಾನಸೌಧ ಅಂದ್ರೆ ನೆನಪಾಗುತ್ತದೆ.
ಅದೇ ನೆನಪಾಗತ್ತೆ. ಹೌದು, ಹಾಗಾಗಿ.
ಹೆಂಗಲ್ಲ ಅನುಮಾನ.
ಒಂದು ಕುಟುಂಬನ ಮಾತಾಡ್ಸಿದ್ವಿ. ಅಂದ್ರೆ ಇದು ಆನ್ಲೈನ್ ನಲ್ಲಿ ಟಿಕೆಟ್ ನ ಬುಕ್ ಮಾಡ್ಕೊಳ್ಬೇಕಾಗಿತ್ತು, 50 ರೂಪಾಯಿನ ಕೊಟ್ಟು ವೀಕ್ಷಣೆಯನ್ನ ಮಾಡ್ಬೋದಾಗಿತ್ತು. ಆ ತನಕ ವಿಧಾನಸೌಧವನ್ನ ಹೊರಗಿನಿಂದ ಜನ ಕಣ್ತುಂಬಿಕೊಳ್ತಾ ಇದ್ರು. ವಿಧಾನಸೌಧದ ಮುಂಭಾಗದಲ್ಲಿ ನಿಂತು ಫೋಟೋವನ್ನ ಕ್ಲಿಕ್ಕಿಸೋ ಮೂಲಕ ಸಂಭ್ರಮಿಸ್ತಿದ್ರು. ಆದ್ರೆ ಈಗ ಮುಕ್ತವಾಗಿ ವಿಧಾನಸೌಧದ ಒಳಗೆ ಎಂಟ್ರಿಯನ್ನ ಕೊಟ್ಟು ಅದನ್ನ ನೋಡುವಂತಹ ಅವಕಾಶ ಸಿಕ್ಕಿದೆ. ಎಲ್ಲೊಂದ್ ಕಡೆ ವಿಧಾನಸೌಧದ ಬಗ್ಗೆ ಸಾಕಷ್ಟು ಕುತೂಹಲ ಇರುತ್ತೆ. ಈ ಕುತೂಹಲವನ್ನ ತಣಿಸೋದಕ್ಕೆ ಈ ರೀತಿಯ ಒಂದು ನಿರ್ಧಾರವನ್ನ ಜನ ಮುಕ್ತವಾಗಿ ಸ್ವಾಗತಿಸ್ತಾ ಇದ್ದಾರೆ. ಕೆಲವೊಂದು ಅಂದ್ರೆ ಒಂದು ಫ್ಯಾಮಿಲಿ ಬಂದಿದ್ದಾರೆ, ಅವರನ್ನ ಫಸ್ಟ್ ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಯಾಕಂದ್ರೆ ಆನ್ಲೈನ್ ನಲ್ಲಿ ಬುಕ್ಕಿಂಗ್ ಅನ್ನ ಮಾಡ್ಕೊಳ್ಬೇಕು, ಕಡೆ ಕ್ಷಣದಲ್ಲಿ ಆನ್ಲೈನ್ ಬುಕ್ಕಿಂಗ್ ಆಗ್ಲಿಲ್ಲ ಅಂತ ಹೇಳಿ ಆಫ್ಲೈನ್ ಅಲ್ಲಿ ಏನಾದ್ರೂ ನಮಗೆ ಚಾನ್ಸ್ ಸಿಗುತ್ತಾ ಅಂತ ಹೇಳಿ ಅವರು ಬಂದಿದ್ದಾರೆ, ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸರ್ ಹೇಳಿ, ಸರ್ಕಾರದ ವತಿಯಿಂದ ಈ ರೀತಿಯ ಗೈಡ್ ಟೂರ್ನ ವಿಧಾನಸೌಧಕ್ಕೆ ಅಂತ ಆಲೋಚನೆಯನ್ನ ಮಾಡಿದ್ದಾರೆ, ಏನ್ ಹೇಳ್ತೀರಾ? ನಿಮಗೆ ಬುಕಿಂಗ್ ಟೈಮಲ್ಲಿ ಸಿಕ್ಕಿಲ್ಲ ಅಂತಂದ್ರೆ ಎಲ್ಲಿಂದ ಬಂದಿರೋದು ನೀವು ಅಂತ?
ನಾವು ಚಿಕ್ಕಮಗಳೂರಿಂದ ಬಂದೀವಿ. ಒಳಗಡೆ ಬಿಟ್ಟರೆ, ಇವತ್ತೇ ಬಿಟ್ಟರೆ ಭಾರಿ ಅನುಕೂಲ, ಖುಷಿ ಆಗುತ್ತೆ ನಮಗೆ. ಆಫ್ಲೈನ್ ಬಿಟ್ಟರೆ ಆನ್ಲೈನು ನಮಗೆ ಗೊತ್ತಿಲ್ಲ, ನಾವು ಹಂಗೆ ಬಂದಿದ್ದೀವಮ್ಮ.
ಮೇಡಮ್, ನೀವೇನಾದ್ರೂ ಈ ಹಿಂದೆ ಬಂದಿದ್ರಾ? ಏನಾದ್ರೂ ನೆನ್ಪಿದ್ಯಾ?
ಹೇಳಿದ್ನಲ್ಲ ನಾನು ಒಂದು 6, ನನಗೀಗ 70 ಇಯರ್ಸು, ಒಂದು 60 ಇಯರ್ಸ್ ಬ್ಯಾಕ್ ಬಂದಿರ್ಬೋದೇನೋ ಅಂತ ಒಂದು ಸ್ವಲ್ಪ ಮಸ್ಕಾಗಿರೋ ನೆನಪು, ಒಳಗಡೆ ಎಲ್ಲ ನೋಡಿದ ನೆನಪು, ಬಟ್ ಏನು ಜ್ಞಾಪಕ ಇಲ್ಲ ನನಗೆ. ಹೊರಗಡೆಯಿಂದ ನಾವು ನಮ್ದು ಚಿಕ್ಕಮಂಗ್ಳೂರಲ್ವಾ, ನಾವು ಟಿವಿಗಳಲ್ಲಿ ಸಿನಿಮಾಗಳೆಲ್ಲ vidhana soudha ಮತ್ತೆ ಏನಾದ್ರು ಫಂಕ್ಷನ್ಗಳು ಅಥವಾ ಪೇಪರ್ ಫೋಟೋಸು ಟಿವಿಯಲ್ಲೆಲ್ಲ ನೋಡ್ತೀವಲ್ಲ, ನಮ್ಗೇನೋ ಖುಷಿ. ಇದ್ರ ಮುಂದೆ ಬಂದಿರೋದೇ ನನಗೆ ಸಂತೋಷ ಅನ್ನಿಸ್ತಾ ಇದೆ. ಒಳಗಡೆ ಬಿಟ್ಟರೆ ತುಂಬ ಸಂತೋಷ, ಬಿಟ್ಟಿಲ್ಲ ಅಂದ್ರೆ ಕೊನೆ ಪಕ್ಷ ಹೊರಗಡೆಯಿಂದ ದರ್ಶನ ಮಾಡ್ಕೊಂಡು ಹೋಗೋ ಖುಷಿ ನನಗಿದೆ.
ಸರ್, ನೀವೇನಾದ್ರೂ ಆನ್ಲೈನ್ ಟ್ರೈ ಮಾಡಿದ್ರ? ಹೇಗಿದೆ ಪ್ರೋಸೆಸ್ ಅಂತ? ಈಸಿ
ಪ್ರೋಸೆಸ್ ಈಸಿ ಇದೆ. ನಾವು ಮೇ ಬಿ ತುಂಬ ಮುಂಚೆನೇ ಟ್ರೈ ಮಾಡಬೇಕಿತ್ತು, ಅನ್ಫಾರ್ಚುನೇಟ್ಲಿ ಟ್ರೈ ಮಾಡಲಿಲ್ಲ. ನಿನ್ನೆ ಯಾವುದು ಸ್ಲಾಟ್ ಸಿಗಲಿಲ್ಲ. ಬಟ್ ಏನು ಹಾಕಿದ್ದಾರೆ ಅಂತಂದರೆ, ಇಲ್ಲಿ ಬಂದು ಟ್ರೈ ಮಾಡಿ, ಏನಾದರೂ ಅವೈಲಬಲ್ ಇದ್ದರೆ ಇಲ್ಲೂ ಬಿಡ್ತೀವಿ ಅಂತ ಹಾಕಿದ್ರು. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೇವೆ. ಅದೇ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳ್ತಾರೆ. ಆ ಲೈನ್ ಯಾವಾಗಲೂ ತಲೆಯಲ್ಲಿ ಹಂಗೆ ಮೆಮೊರಿಯಾಗಿ ಉಳಿದಿದೆ,
vidhana soudha ಅಂದ್ರೆ ನೆನಪಾಗುತ್ತದೆ.
ಅದೇ ನೆನಪಾಗತ್ತೆ. ಹೌದು, ಹಾಗಾಗಿ.
ಹೆಂಗಲ್ಲ ಅನುಮಾನ.
ಒಂದು ಕುಟುಂಬನ ಮಾತಾಡ್ಸಿದ್ವಿ. ಅಂದ್ರೆ ಇದು ಆನ್ಲೈನ್ ನಲ್ಲಿ ಟಿಕೆಟ್ ನ ಬುಕ್ ಮಾಡ್ಕೊಳ್ಬೇಕಾಗಿತ್ತು, 50 ರೂಪಾಯಿನ ಕೊಟ್ಟು ವೀಕ್ಷಣೆಯನ್ನ ಮಾಡ್ಬೋದಾಗಿತ್ತು.